ಸಂಚಿ ಹೊನ್ನಮ್ಮ ಮೈಸೂರು ಜಿಲ್ಲೆಯ ಯಳಂದೂರಿನವರು. ಈಕೆ ಮೈಸೂರು ಅರಸರಾಗಿದ್ದ ಚಿಕ್ಕದೇವರಾಜ ಒಡೆಯರ ಧರ್ಮಪತ್ನಿಯಾದ ಯಳಂದೂರು ದೇವರಾಜಮ್ಮಣ್ಣಿಯವರ ಆಶ್ರಯದಲ್ಲಿ ಸಂಚಿಯ ಓಳಿಗದಲ್ಲಿದ್ದವಳು. ಈಕೆಯ ಕಾಲ ಹದಿನೇಳನೇ ಶತಮಾನ. ಸಾಂಗತ್ಯ ಛಂದಸ್ಸಿನಲ್ಲಿ ಅಧಿಬದಿಯ ಧರ್ಮ ಕಾವ್ಯ ಬರೆದು ಹಿಂದೂ ಸತಿಯ ಆದರ್ಶವನ್ನು ಸಾರಿದ್ದಾರೆ. ಸಂಚಿಯ ಹೊನ್ನಮ್ಮನ ಆಶ್ರಯದಾತ ಚಿಕ್ಕದೇವರಾಜ ಒಡೆಯರು. ಕಾಲ ಸಾವಿರದ ಆರುನೂರ ಎಪ್ಪತ್ತೆರಡರಿಂದ ಸಾವಿರದ ಏಳುನೂರ ನಾಲ್ಕು. ಸಂಚಿಯ ಹೊನ್ನಮ್ಮ ಮತ್ತು ಶೃಂಗಾರಮ್ಮ ಎಂಬ ಕವಯಿತ್ರಿಯರು ಈತನ ಆಶ್ರಯದಲ್ಲಿ ಇದ್ದರು. ಸಂಚಿಯ ಹೊನ್ನಮ್ಮ ಹದಿನೇಳನೇ ಶತಮಾನದ ಪ್ರಮುಖ ಕವಯಿತ್ರಿ. ಈಕೆ ಚಿಕ್ಕದೇವರಾಯರ ರಾಣಿವಾಸದಲ್ಲಿದ್ದ ಒಬ್ಬ ಸಾಮಾನ್ಯ ಊಳಿಗದ ಹೆಣ್ಣು ಮಗಳು. ಮೂಲತಃ ಚಾಮರಾಜನಗರ ಜಿಲ್ಲೆಯ ಯಳಂದೂರಿನವಳು. ಮೈಸೂರಿನ ಚಿಕ್ಕದೇವರಾಯನ ಪಟ್ಟ ಮಹಿಷಿಯಾದ ದೇವರಾಜಮ್ಮಣ್ಣಿಯ ಪ್ರೀತಿಗೆ ಪಾತ್ರಳಾಗಿದ್ದುದರಿಂದ ಈಕೆ ಮೈಸೂರು ರಾಜಕುಟುಂಬಕ್ಕೆ ಹತ್ತಿರ ಆಗಿದ್ದು. ಬಾಲ್ಯದಿಂದಲೇ ಸಂಚಿ ಹೊನ್ನಮ್ಮಳಿಗೆ ಸಾಹಿತ್ಯ ಸಂಪರ್ಕ ಇತ್ತು. ಅರಮನೆಯ ವಿದ್ವತ್ತು ಸಭೆಯ ಒಡನಾಟ ಕೂಡ ದೊರೆಯುತ್ತೆ. ಅಳಸಿಂಗರಾಯರಿಂದ ಕನ್ನಡ ಮತ್ತು ಸಂಸ್ಕೃತ ಭಾಷೆ ಹಾಗೂ ಕಾವ್ಯಗಳ ಬಗ್ಗೆ ಪರಿಣಿತಿಯನ್ನ ಪಡ್ಕೊಳ್ತಾಳೆ. ಈ ಹಿನ್ನೆಲೆಯಲ್ಲಿ ಹಳೆಗನ್ನಡ ಕಾವ್ಯಗಳ ಗಂಭೀರ ಅಧ್ಯಯನದ ಕಡೆ ಅವಳ ಮನಸ್ಸು ಕೂಡ ವಾಲುತ್ತೆ. ಅವಳ ನಡೆ ನುಡಿಯಲ್ಲಿದ್ದ ಜಾಣ್ಮೆಯನ್ನ ಗುರುತಿಸಿದ ಮಹಾರಾಣಿ ಕಾವ್ಯ ಬರೆಯಲು ಪ್ರೇರೇಪಿಸಿದರಂತೆ. ಈ ಬಗೆಯ ಪೂರ್ವ ಸಿದ್ಧತೆಯಿಂದ ಹೊನ್ನಮ್ಮ ಸಾಂಗತ್ಯ ಪ್ರಕಾರದಲ್ಲಿ ಅಧಿಬದಿಯ ಧರ್ಮ ಬರೆದಳು ಎಂದು ಹೇಳಲಾಗುತ್ತದೆ. ಸಂಚಿಯ ಹೊನ್ನಮ್ಮ ಅಧಿಬದಿಯ ಧರ್ಮ ಎಂಬ ಕಾವ್ಯವನ್ನ ಸಾಂಗತ್ಯದಲ್ಲಿ ರಚಿಸಿದ್ದಾಳೆ. ಈಕೆ ಸಮಾಜದಲ್ಲಿಯೇ ಪುರುಷ ಪ್ರಾಧಾನ್ಯವನ್ನ ಸಂಪೂರ್ಣವಾಗಿ ಒಪ್ಪಿಕೊಂಡು ಪುರುಷನ ಸುಖ ಸಂತೋಷಗಳಿಗಾಗಿ ಹೆಣ್ಣು ದುಡಿದರೆ ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ಸುಖ ನೆಮ್ಮದಿಗಳು ಇರ್ತವೆ ಎಂಬ ಅಭಿಪ್ರಾಯವನ್ನೇ ತನ್ನ ಕೃತಿಯ ಉದ್ದಕ್ಕೂ ಕೂಡ ಹೇಳಿಕೊಂಡು ಬಂದಿದ್ದಾಳೆ. ಈಕೆ ರಚಿಸಿರುವ ಅಧಿಬದಿಯ ಧರ್ಮ ಕಾವ್ಯದ ಸಾಲುಗಳನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಪೆಣ್ಣಲ್ಲವೇ ತಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು, ಪೆಣ್ಣು ಪೆಣ್ಣೆಂದೇತಕ್ಕೆ ಬೀಳುಗೇಳುವೆರು, ಕಣ್ಣು ಕಾಣದ ಗಾವಲರು. ಈ ಸಾಲುಗಳ ಅರ್ಥ ಅಂದ್ರೆ ನಮ್ಮೆಲ್ಲರನ್ನ ಹಡೆದವಳು ಹೆಣ್ಣಲ್ಲವೇ, ಕಾಪಾಡಿದವಳು ಹೆಣ್ಣಲ್ಲವೇ? ಹೀಗಿರುವಾಗ ಹೆಣ್ಣು ಹೆಣ್ಣು ಎಂದು ಯಾಕೆ ನಿಕೃಷ್ಟವಾಗಿ ಕಾಣುತ್ತೋರೋ ಕಾಣುತ್ತಾರೋ ಕಣ್ಣು ಕಾಣದ ಈ ಮೂರ್ಖರು ಎಂಬ ಮಾತಿನಲ್ಲಿ ಹೊನ್ನಮ್ಮ ಮುಖ್ಯವಾಗಿ ಹೆಣ್ಣಿನ ಪರ ಧ್ವನಿ ಎತ್ತುವಂತಹ ಮಾತುಗಳನ್ನು ಈ ಕಾವ್ಯದಲ್ಲಿ ರಚಿಸಿದ್ದಾಳೆ.